ಓಕೆ, ಲಾಸ್ಟ್ ಕ್ಲಾಸಲ್ಲಿ ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ಇದನ್ನು ಡಿಸ್ಕಸ್ ಮಾಡಿದ್ವಿ. ಇದು ಎಲ್ರಿಗೂ ಅರ್ಥ ಆಗಿದೆಯಾ? ಓಕೆ, ಸೊ ಇದನ್ನು ಇನ್ನೊಂದು ಸಲ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, because this is very very important. ಇದು ತುಂಬ ಮುಖ್ಯ. ಕರೆಕ್ಟಾಗಿ ನಿಮಗೆ ಇದು ಕಲಿತ್ರೆ ಮಾತ್ರ ನಿಮಗೆ ಮುಂದೆ ಈಸಿ ಆಗುತ್ತೆ, ಸೆಂಟೆನ್ಸ್ ಮಾಡಲಿಕ್ಕೆ ಈಸಿ ಆಗುತ್ತೆ. ಓಕೆ, ಯಾ, ಈಗ ನೋಡಿ, ಪಾಸಿಟಿವ್ ಅಂದರೆ simple present tense. Simple present tense ಅಂದರೆ ಏನು? ಸಾಮಾನ್ಯವಾಗಿ ಆಗುವಂಥದ್ದು, ಸಾಮಾನ್ಯವಾಗಿ ನಾವು ಮಾಡುವಂಥದ್ದು. So Mark wakes up early. Mark ಬೆಳಗ್ಗೆ ಬೇಗ ಎಚ್ಚರವಾಗ್ತಾನೆ. He gets ready, ಅವನು ತಯಾರಾಗ್ತಾನೆ. He eats breakfast, ಅವನು ತಿಂಡಿ ತಿಂತಾನೆ. He rushes to catch the bus, ಅವನು ಬಸ್ ಹಿಡಿಯಲು ಧಾವಿಸ್ತಾನೆ. ಧಾವಿಸ್ತಾನೆ ಅಂದರೆ ಓಡ್ ಹೋಗೋದು ಅದಕ್ಕೆ. So he listens to music, ಅವನು ಸಂಗೀತ ಕೇಳ್ತಾನೆ. He looks out, ಅವನು ಹೊರಗಡೆ ನೋಡ್ತಾನೆ. ಓಕೆ, ಸೊ ಇಲ್ಲೆಲ್ಲ ನೋಡಿ, ಎಲ್ಲ ಎಸ್ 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 ಅಲ್ಲಿದೆ. ಇಲ್ಲಿ ತಾನೇ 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 ಅಥವಾ ತಾಳೆ ತಾಳೆ ಅಂತ ಬಂದಾಗಲೂ ಎಸ್ ಹಾಕ್ತೀವಿ ನಾವು. ಇಲ್ಲಿ ನೆಗೆಟಿವ್ ಅಲ್ಲಿ ಏನಿರುತ್ತೆ? ಮಾರ್ಕ್ ಡಸಂಟ್, ಡಸಂಟ್ ಡಸಂಟ್ ಅಂದರೆ ಡಸ್ not wake up, ಅಂದರೆ ಮಾರ್ಕ್ ಬೆಳಗ್ಗೆ ಬೇಗನೆ ಎಚ್ಚರವಾಗಲ್ಲ. ನೆಗೆಟಿವ್, ಎಚ್ಚರ ಆಗಲ್ಲ, ಅವನು ಬೇಗ ಎದ್ದೇಳೋದಿಲ್ಲ. He doesn't get ready, ಅವನು ತಯಾರಾಗಲ್ಲ. He doesn't eat breakfast, ಅವನು ತಿಂಡಿ ತಿನ್ನಲ್ಲ. He doesn't rush to catch.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
The bus, ಅವನು ಬಸ್ ಹಿಡಿಯಲು ಧಾವಿಸಲ್ಲ. He doesn't listen to music, ಅವನು ಸಂಗೀತ ಕೇಳಲ್ಲ. He doesn't look out, ಅವನು ಹೊರಗಡೆ ನೋಡಲ್ಲ. ಅರ್ಥ ಆಗ್ತಿದೆಯಾ ಈಗ? ಓಕೆ, ಸೊ ಇಂಗ್ಲೀಷ್ ಬರೀ ಇಂಗ್ಲೀಷಲ್ಲಿ ಬರೆದ್ರೆ ನಿಮಗೆ ಅಷ್ಟು ಕನ್ಫ್ಯೂಸ್ ಆಗುತ್ತೆ ಅನ್ನೋ ಕಾರಣ ಕನ್ನಡದಲ್ಲೂ ನಾನು, ಯಾಕೆ ಆ್ಯಕ್ಚುಲಿ ಇಂಗ್ಲೀಷಲ್ಲೇ ಇರಬೇಕದು. ಇಂಗ್ಲೀಷಲ್ಲಿ ನೀವು ಸೆಂಟೆನ್ಸ್ಗಳನ್ನು ಓದಬೇಕು. ಇಂಗ್ಲೀಷಲ್ಲಿ ಸೆಂಟೆನ್ಸನ್ನು ಕನ್ನಡದಲ್ಲಿ ಕನ್ನಡದಲ್ಲಿ ಅದರ ಅರ್ಥನ ಇಮ್ಯಾಜಿನ್ ಮಾಡ್ಕೊಂಡು ಇಂಗ್ಲೀಷಲ್ಲಿ ಸೆಂಟೆನ್ಸನ್ನು ಓದೋ ಥರ ಇರಬೇಕು. ಓಕೆ, ನಿಮಗೆ ಕಷ್ಟ ಆಗುತ್ತೆ ಅಂತ ನಾನು ಕನ್ನಡದಲ್ಲೂ ಮತ್ತೆ ಅದನ್ನು ಕನ್ನಡದಲ್ಲೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ಇದು ಅರ್ಥ ಆಯ್ತಲ್ವಾ? ಸೊ ಇಲ್ಲಿ ಎಸ್ ಹಾಕಿದ್ದೀವಿ, ಇಲ್ಲಿ ಎಸ್ ಹಾಕಿಲ್ಲ ಅಲ್ಲ, ಇಲ್ಲಿ ಎಸ್ ಹಾಕಿದ್ದೀವಿ ಯಾಕೆಂದರೆ ಮಾರ್ಕ್ ಅನ್ನೋದ್ರ ಬಗ್ಗೆ. ಇಲ್ಲಿ ನಾವು ಎಸ್ ಇದರಲ್ಲೇ ಬರುತ್ತೆ, ಇಲ್ಲಿ ಎಸ್ ಹಾಕೋದಿಲ್ಲ. ವೇಕ್ಸ್ ಇಲ್ಲಿ ಎಸ್ ಇರೋದಿಲ್ಲ. ಡಸಂಟ್ ಗೆಟ್ಸ್ ಬರಲ್ಲ, ಡಸಂಟ್ ಗೆಟ್.
Doesn't eats, S ಬರಲ್ಲ, ಡಸಂಟ್ ಈಟ್. ಡಸಂಟ್ ರಶಸ್ ಬರಲ್ಲ, ಡಸಂಟ್ ರಶ್. ಓಕೆ, ಅರ್ಥ ಆಯ್ತಲ್ಲ? ರೈಟ್, ನೆಕ್ಸ್ಟ್ ಈಗ ಮತ್ತೆ ನೋಡಿ ಮಾರ್ಕ್ನ ಪಾಸಿಟಿವ್ ಮತ್ತು ನೆಗೆಟಿವ್ ಸೆಂಟೆನ್ಸಲ್ಲೇ ನೋಡಿ. Mark reads his emails ಅಂದ್ರೇನು? ಮಾರ್ಕ್ ಅವನ ಇಮೇಲ್ ಓದ್ತಾನೆ. Mark works, ಮಾರ್ಕ್ ಕೆಲಸ ಮಾಡ್ತಾನೆ. Mark helps his colleagues, Mark ಅವನ ಸಹೋದ್ಯೋಗಿಗಳಿಗೆ ಸಹಾಯ ಮಾಡ್ತಾನೆ. Mark goes to the gym, Mark ಜಿಮ್ಮಿಗೆ ಹೋಗ್ತಾನೆ. ಸೊ ಎಲ್ಲ ತಾನೇ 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 ಇದೆ. ಇಲ್ಲೇನಾಗುತ್ತೆ? ಹೋಗಲ್ಲ, ಮಾಡಲ್ಲ ಅಂದಾಗ Mark doesn't read his emails, Mark ಅವನ ಇಮೇಲ್ ಓದಲ್ಲ. Mark doesn't work, ಅವನು ಕೆಲಸ ಮಾಡಲ್ಲ, ಅಂದರೆ ಮಾರ್ಕ್ ಕೆಲಸ ಮಾಡಲ್ಲ. He doesn't help his colleagues, ಅವನು ಅವನ ಸಹೋದ್ಯೋಗಿಗಳಿಗೆ ಸಹಾಯ ಮಾಡಲ್ಲ. Mark doesn't go to the gym, Mark ಜಿಮ್ಮಿಗೆ ಹೋಗಲ್ಲ. ಸೊ ಇದೊಂದು ಸಿಂಪಲ್ ಎಕ್ಸಾಂಪಲ್ ಅಷ್ಟೇ ಮಾರ್ಕ್ ಬಗ್ಗೆ. ಇದೇ ಥರ ನೀವೇನು ನಿಮ್ಮ ಚಟುವಟಿಕೆಗಳನ್ನು ಮಾಡ್ತೀರಾ ಅದನ್ನೇ ಲಿಸ್ಟ್ ಮಾಡಿಕೊಂಡು ಅದರಲ್ಲಿ ನಾನು ಇದನ್ನು ಮಾಡ್ತೀನಿ, ನಾನು ಇದನ್ನು ಮಾಡಲ್ಲ, ನನ್ನ ಫ್ರೆಂಡ್ ಇದನ್ನು ಮಾಡ್ತಾಳೆ, ಅವಳು ಇದನ್ನು ಮಾಡಲ್ಲ, ನಮ್ಮಮ್ಮ ಇದನ್ನು ಮಾಡ್ತಾರೆ, ಅವರು ಇದನ್ನು ಮಾಡಲ್ಲ. ಓಕೆ, ನಮ್ಮಪ್ಪ ಇದು ಸಾಮಾನ್ಯವಾಗಿ ಡೈಲಿ ನಮ್ಮಪ್ಪನ ಏನು ಡೈಲಿ ರೂಟೀನ್ ಇದು, ಇದು ಅವ್ರು ಮಾಡ್ತಾರೆ, ಇದು ಅವ್ರು ಮಾಡಲ್ಲ. Okay, 1 minute, I have a call. ಹಾಂ, ಓಕೆ, ನಾನು ಹೇಳಿದ್ನಲ್ಲ, ಇದು ಚಟುವಟಿಕೆಗಳು, ದೈನಂದಿನ ಚಟುವಟಿಕೆಗಳು. ಅದನ್ನು ನೀವು ಯಾರ ಚಟುವಟಿಕೆಗಳು ಬೇಕಾದರೂ ಮಾಡ್ಬೋದು. ನೀವೇನು ಮಾಡ್ತೀರಾ ಅದನ್ನು ಅದಕ್ಕೆ ತಕ್ಕಂತೆ ಸೆಂಟೆನ್ಸ್ ಕರೆಕ್ಟಾಗಿರಬೇಕಷ್ಟೇ. ಓಕೆ, ಸೊ ಅದೆಲ್ಲ ಆಮೇಲೆ ನೋಡೋಣ, ನೀವಾಗೆ ಸೆಂಟೆನ್ಸ್ಗಳು ಮಾಡೋದು ಆಮೇಲೆ ನೋಡೋಣ. ಬಟ್ ಈಗ ಸ್ಟಾರ್ಟಿಂಗಲ್ಲಿ ನಾವೇನು ಮಾಡಬೇಕು, ಈ ಥರ ಸೆಂಟೆನ್ಸ್ಗಳನ್ನ ಯಾವ ಥರ ಮಾಡಬೇಕು ಅನ್ನೋದು ನಮಗೆ ಗೊತ್ತಾಗಬೇಕು. ಓಕೆ, ನಾವು ನೆಕ್ಸ್ಟ್ ನೋಡಿ, ಇಲ್ಲಿ ಮಾರ್ಕ್ ಅವನು ಅವನ Mark reads his emails, Mark ಅವನ ಇಮೇಲ್ನ ಓದ್ತಾನೆ. ಹಾಗೆ ನಾನು ನನ್ನ ಚಟುವಟಿಕೆ, ನಾನು ಹಿಂಗೆ ಮಾಡ್ತೀನಿ, ನಾನು ಹಂಗೆ ಮಾಡ್ತೀನಿ ಅಂತ ಹೇಳಿದ್ರೆ I wake up early ಅಂದ್ರೇನು, ನಾನು ಬೆಳಗ್ಗೆ ಬೇಗ ಎಚ್ಚರಾಗ್ತೀನಿ. I get ready, ನಾನು ತಯಾರಾಗ್ತೀನಿ. I eat breakfast, ನಾನು ತಿಂಡಿ ತಿಂತೀನಿ. I rush to catch the bus, ನಾನು ಬಸ್ ಹಿಡಿಯಲು ಓಡ್ತೀನಿ. I listen to music, ನಾನು ಸಂಗೀತ ಕೇಳ್ತೀನಿ. I look out, ನಾನು ಹೊರಗಡೆ ನೋಡ್ತೀನಿ. ಓಕೆ, ಸೊ ಇಲ್ಲಿ ಮಾರ್ಕ್ ಅಂತ ಬಂದಾಗ ಏನಿದೆ, ಎಸ್ ಇದೆ. ನಾನು ಅಂತ ಬಂದಾಗ ಎಸ್ ಇಲ್ಲ. ಸೊ ಎಲ್ಲಿ ಎಸ್ ಹಾಕಬೇಕು, ಎಲ್ಲೆಲ್ಲಿ ಎಸ್ ಹಾಕಬಾರ್ದು ಅನ್ನೋದು ಆಮೇಲೆ ಡೀಟೇಲ್ ಆಗಿ ನೋಡೋಣ. ಈಗ ನೋಡಿ, I wake up early, ನಾನು ಬೆಳಗ್ಗೆ ಬೇಗ ಎಚ್ಚರ ಆಗ್ತೀನಿ. ನಾನು ಬೆಳಗ್ಗೆ ಎಚ್ಚರ ಆಗಲ್ಲ ಅನ್ನೋಕ್ಕೆ I doesn't ಅಂತ ಹೇಳಂಗಿಲ್ಲ, I don't wake up early. Okay, I don't, don't ಅನ್ನೋದೇನು, do not ಅನ್ನೋದು short form don't. I don't wake up early, ನಾನು ಬೆಳಗ್ಗೆ ಬೇಗ ಎಚ್ಚರ ಆಗಲ್ಲ. ಅಲ್ಲ, ನಾನು ಬೆಳಗ್ಗೆ ಬೇಗ ಎಚ್ಚರ ಆಗ್ತೀನಿ. ಸಮ್ ಪೀಪಲ್, ಕೆಲವರು ಬೆಳಗ್ಗೆ ಬೇಗ ಎಚ್ಚರ 7 ಗಂಟೆ, 8 ಗಂಟೆ, 9 ಗಂಟೆ, ಕೆಲವರು 10 ಗಂಟೆಗೆಲ್ಲ ಎದ್ದೇಳ್ತಾರೆ. But I wake up early, ನಾನು ಬೆಳಗ್ಗೆ ಬೇಗ ಎಚ್ಚರ ಆಗ್ತೀನಿ. ಆಗಲ್ಲ ಅಂತ ಹೇಳೋಕ್ಕಾದರೆ I don't wake up early, ನಾನು ಬೆಳಗ್ಗೆ ಬೇಗ ಎಚ್ಚರ ಆಗಲ್ಲ. I don't get ready, ನಾನು ರೆಡಿ ಆಗಲ್ಲ. I don't eat breakfast, ನಾನು ತಿಂಡಿ ತಿನ್ನಲ್ಲ.
I don't rush to catch the bus, ನಾನು ಬಸ್ ಹಿಡಿಯಲು ಹೋಗಲ್ಲ. ಸೊ ಈ ಥರದ್ದು I don't, he doesn't, she doesn't, it doesn't. Okay, detail ಆಗಿ ನಾನು ನಿಮಗೆ ಮುಂದೆ ಹೇಳ್ತೀನಿ, ಈಗ ಜಸ್ಟ್ ಒಂದು ಇಂಟ್ರೊಡಕ್ಷನ್ ಅಷ್ಟೆ. ಓಕೆ, ಸೊ ಇದೇ ಥರ ನೋಡಿ, I read my mails, ನನ್ನ ಇಮೇಲನ್ನು ನಾನು ಓದ್ತೀನಿ. I don't read my emails, ನಾನು ನನ್ನ ಇಮೇಲ್ಸನ್ನು ಓದಲ್ಲ. I work, ನಾನು ಕೆಲಸ ಮಾಡ್ತೀನಿ. I don't work, ನಾನು ಕೆಲಸ ಮಾಡಲ್ಲ. ಸೊ I doesn't ಅಂತ ಬರಲ್ಲ, ಐ ಬಂದಾಗ ಡೋಂಟೇ ಬರುತ್ತೆ. I, you, we, they ಬಂದಾಗ ಡೋಂಟೇ ಬರುತ್ತೆ. He, she, it ಬಂದಾಗ ಮಾತ್ರ ಡಸಂಟ್ ಬರುತ್ತೆ. ಓಕೆ, ಸೊ ಇದು ಇದ್ರದ್ದು ಯಾವುದು ಸಿಂಪಲ್ ಪ್ರೆಸೆಂಟಲ್ಲಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ. ಓಕೆನಾ? ನೆಕ್ಸ್ಟ್ ನಾವು ಡಿಫ್ರೆನ್ಸ್ ನೋಡೋಣ. Difference between simple present, okay, and simple past. Difference between simple present and simple past. Okay, Mark wakes up, Mark woke up ಅಂದ್ರೇನು? Mark wakes up early, Mark ಬೆಳಗ್ಗೆ ಬೇಗ ಎಚ್ಚರ ಆಗ್ತಾನೆ. ಇಲ್ಲಿ Mark woke up early, Mark ಬೇಗ ಎಚ್ಚರ ಆದ. ಓಕೆ, ಮಾರ್ಕ್ ಬೇಗ ಎಚ್ಚರ ಆದ. Mark woke up early, Mark ಬೆಳಗ್ಗೆ ಬೇಗ ಎಚ್ಚರ ಆದ. ಆದ ಯಾಕೆ ಆ ಕಡೆ ಬಂದಿದೆ? ಓಕೆ, ಆದ ಅಂತ ಬರುತ್ತದು. ಎಚ್ಚರವಾದ. He gets ready, ಅವನು ತಯಾರಾಗ್ತಾನೆ. He got ready, ಅವನು ತಯಾರಾದ. He eats breakfast, ಅವನು ತಿಂಡಿ ತಿಂತಾನೆ. He ate breakfast, ಅವನು ತಿಂಡಿ ತಿಂದ. He rushes to catch the bus, ಅವನು ಬಸ್ಸು ಹಿಡಿಯಲು ಧಾವಿಸ್ತಾನೆ. ಹಿ ರಶ್ಡ್, ಇಲ್ಲಿ ಇಡಿ ಇದೆ, rush to catch the bus, ಅವನು ಬಸ್ಸು ಹಿಡಿಯಲು ಓಡಿ ಹೋದ. ಓಕೆ, ಸೊ ಇದೇ ಥರ ಇಲ್ಲಿ ರಶ್ಡ್, ಏಟ್, ಗಾಟ್, ವೋಕ್ ಇದ್ರದ್ದೆಲ್ಲ ಪ್ರೆಸೆಂಟ್ ಟೆನ್ಸ್ ಏನು? Wakes, gets, eats, rushes, listens, S ಸೇರಿಸ್ಬೇಕು he, she, it ಬಂದಾಗ. ಓಕೆ, ಸೊ ಇನ್ನೂ ಎಕ್ಸಾಂಪಲ್ ನೋಡಿ. ನಾನು ಅಂತ ತಗೊಂಡಾಗ I read my emails, ನನ್ನ ಇಮೇಲ್ಗಳನ್ನು ನಾನು ಓದ್ತೀನಿ. I read my emails, ನನ್ನ ಇಮೇಲ್ನ ನಾನು ಓದಿದೆ. I work, ನಾನು ಕೆಲಸ ಮಾಡ್ತೀನಿ. I worked, ನಾನು ಕೆಲಸ ಮಾಡಿದೆ. I help my colleagues, ನನ್ನ ಕೊಲೀಗ್ ನಾನು ಹೆಲ್ಪ್ ಮಾಡ್ತೀನಿ. I helped ED, I helped my colleagues, ನಾನು ನನ್ನ ಕೊಲೀಗ್ಗಳಿಗೆ ಹೆಲ್ಪ್ ಮಾಡಿದೆ. ಸೊ ಇಲ್ಲೇನಿದೆ? ಓದಿದೆ, ಮಾಡಿದೆ, ಮಾಡಿದೆ, ಹೋದೆ, ಎತ್ತಿದೆ, ಓಡಿದೆ, ಇದೆ, ಇದೆ, ಇದೆ ಅಂತ ಬಂದೆ ಅಲ್ಲ, they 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 ಅಂತಿದೆ. ಅದಕ್ಕೆ ನಾವು ಇಲ್ಲಿ ರೀಡ್ ಅನ್ನೋದು ರೆಡ್ ಅಂತ ಹೇಳಬೇಕು, ಸ್ಪೆಲ್ಲಿಂಗ್ ಒಂದೇ ಇರುತ್ತೆ. I read my emails, I worked, I helped, I went. So ಇಲ್ಲಿ ಗೋ ಇರೋದು ನೋಡಿ, ಗೋ ಟು ಜಿಮ್ ಇರೋದು ವೆಂಟ್ ಆಗುತ್ತೆ, ಲಿಫ್ಟ್ ಇರೋದು ಲಿಫ್ಟೆಡ್ ಆಗುತ್ತೆ, ರನ್ ಇರೋದು ರ್ಯಾನ್ ಆಗುತ್ತೆ.
ಓಕೆ, ಈಗ ನಿಮಗೊಂದು ಓವರ್ ಆಲ್ ಪಿಕ್ಚರ್ ಸಿಕ್ಕಿದೆಯಲ್ಲ, ಡಿಫರೆನ್ಸ್ ಏನಂತ. ಓಕೆ, ಸೊ ಈಗ ನಾನು ಓದಿದೆ ಆದರೆ ನಾನು ಓದಲಿಲ್ಲ ಅಂತ ಹೇಳೋದಾದರೆ ಅದೇನು ಅಂತ ನೋಡೋಣ. ಈಗ ಇಲ್ಲಿ ನೋಡಿ, Mark woke up early. Mark ಬೆಳಗ್ಗೆ ಬೇಗನೆ ಎಚ್ಚರಗೊಂಡ ಅಥವಾ ಎಚ್ಚರವಾದ. ಮಾರ್ಕ್ ಬೇಗನೆ ಎಚ್ಚರಗೊಳ್ಳಲಿಲ್ಲ ಅಥವಾ ಎಚ್ಚರವಾಗಲಿಲ್ಲ, ಅವನು ಬೇಗ ಎದ್ದೇಳಲಿಲ್ಲ. Mark didn't wake up. Okay, so ಇಲ್ಲಿ ನೀವು ಸರಿಯಾಗಿ ಗಮನವಿಟ್ಟು ಕೇಳಬೇಕು, ಡಿಡಂಟ್ ವೇಕ್ ಅಪ್ ಅಂದ್ರೇನು? ಮಾರ್ಕ್ ಬೇಗನೆ ಎಚ್ಚರಗೊಳ್ಳಲಿಲ್ಲ, ಎಚ್ಚರವಾಗಲಿಲ್ಲ, ನಾನು ಮಾಡಲಿಲ್ಲ, ನಾನು ಹೋಗಲಿಲ್ಲ, ನಾನು ತರಲಿಲ್ಲ, ನಾನು ಕೇಳಲಿಲ್ಲ, ನಾನು ಹೇಳಲಿಲ್ಲ, ನಾನು ಕಾಲ್ ಮಾಡಿಲ್ಲ, ನಾನು ಬರೀಲಿಲ್ಲ, ನಾನು ಓದಲಿಲ್ಲ ಅಂತೆಲ್ಲ ಹೇಳಲಿಕ್ಕೆ ನಾವು ಡಿಡಂಟೇ ಯೂಸ್ ಮಾಡ್ತೀವಿ. ನಾನು ಅಂತಲ್ಲ, I, you, we, they, he, she, it ಯಾವುದೇ ಸಬ್ಜೆಕ್ಟ್ ತೊಗೊಂಡ್ರು ನಾವು ಡಿಡಂಟೇ ಯೂಸ್ ಮಾಡಬೇಕು. Didn't is the short form of did not. Did ನಾಟನ್ನು ನಾವು ಡಿಡಂಟ್ ಅಂತ ಹೇಳ್ತೀವಿ. Okay, so Mark didn't wake up ಅಂದ್ರೇನು? ಮಾರ್ಕ್ ಬೇಗನೆ ಎಚ್ಚರಗೊಳ್ಳಲಿಲ್ಲ. He didn't get ready, ಅವನು ರೆಡಿ ಆಗಲಿಲ್ಲ. ಇಲ್ಲಿ ಇದ್ರದ್ದು ಪಾಸಿಟಿವ್ ನೋಡಿ, Mark woke up, Mark ಬೇಗನೆ ಎಚ್ಚರವಾದ. Mark did not wake up, Mark ಬೇಗನೆ ಎಚ್ಚರಗೊಳ್ಳಲಿಲ್ಲ. ಈಗ ಡಿಡಂಟ್, don't ಅಂತ ಬಂದ ಮೇಲೆ ನಾವು ಇಲ್ಲಿ wake, get, eat, rush, listen, look ಇದನ್ನೇ ಬಳಸಬೇಕೇ ಹೊರತು didn't woke up, didn't got ready, didn't ate, didn't rushed, past tense.